ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ.
ಯಾವುದೇ ರಿಜಿಸ್ಟ್ರೇಷನ್ ಮತ್ತು ಆಫೀಸ್ ನಡೆಸುತ್ತಿರುವ ಕಂಪನಿಗೆ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ.
ನಮ್ಮ ಹೆಸರು ಲಕ್ಷ್ಮೀಕಾಂತ್. ಜೊಮ್ಯಾಟೋದಲ್ಲಿ ಕೆಲಸ ಮಾಡ್ತಿರೋದು ಒಂದು 3.5-4 ವರ್ಷ ಆಯಿತು. 3.5 ವರ್ಷದಿಂದ 4 ವರ್ಷ ಕಂಪ್ಲೀಟ್ ಆಯಿತು. ಇಲ್ಲಿವರೆಗೆ ಅವ್ರಿಗೆ ಕುಂದು ಕೊರತೆಗಳನ್ನು ಹೇಳಿದಾಗ ಪ್ರತಿಯೊಂದು ರೇಟ್ ಡೌನ್ ಮಾಡಿದ್ದಾರೆ ಅವರು. ರೇಟ್ ಡೌನ್ ಮಾಡಿದ್ರು ಕೂಡ ನಾವು ಸಹಿಸ್ಕೊಂಡು ಇವತ್ತು ಮಾಡ್ತಾರೆ, ನಾಳೆ ಮಾಡ್ತಾರೆ, ಒಂದು ವೀಕ್ ಆಯಿತು, 2-3 ಮಂತ್ ಆಯಿತು ಹೇಳ್ತಾ ಬಂದೀವಿ. ಇಲ್ಲಿವರೆಗೆ ಯಾವುದೇ ಥರ ಪರಿಗಣನೆ ತೊಗೊಳ್ಳಿಲ್ಲ. ಒಂದು ಸಾರಿ ನಾವು ಬಂದ್ ಮಾಡ್ತೇವೆ ಅಂತ ಹೇಳಿದಾಗ ಬಂದ್ ಮಾಡಿದ ನಂತರ ಅವತ್ತಿನ ದಿವಸದಿಂದ ಅವರು ನಮ್ಮನ್ನು ಪರಿಗಣಿಸಲೇ ಇಲ್ಲ. ಮುಂದೆ ಮಧ್ಯಾಹ್ನದ ಹೊತ್ತಿಗೆ ಎಲ್ಲರೂ ಐಡಿಗಳನ್ನು ಬಂದ್ ಮಾಡಿದ್ರು. ನಮ್ದೇನು ಕುಂದುಕೊರತೆಯನ್ನು ಯಾವುದೇ ಆಲಿಸ್ಲಾರ ಬಟ್ಟಿಗೆ ನಾವೇನು ಮಾಡಿದೆವು, ಬಂದ್ ಘೋಷಣೆ ಮಾಡಿ ಎಲ್ಲ ರೈಡರ್ಸ್ಗಳನ್ನು ಎಲ್ಲ ಹೋಟ್ಲಲ್ಲಿ ಎಲ್ಲ ರೈಡರ್ಗಳು ನಮ್ಮ ಜೊತೆಯಲ್ಲಿರ್ತಕ್ಕಂಥ ರೈಡರ್ಗಳು ಕೂಡ ಕೆಲಸ ನಿರ್ವಹಿಸಿದ್ರು. ಅವರನ್ನು ನಾವು ಬೇಡ್ಕೊಂಡಾಗ ಇಲ್ಲ ನಾವು ಮಾಡ್ತೇವೆ ನಾವು ಮಾಡ್ತೇವೆ ಅಂದಾಗ ಅವ್ರ ಜೊತೆ ನಮ್ಮ ಮಾತಿನ ಚಕಮಕಿ ಆದಾಗ TL ಬಂದು ಅವರ ಜೊತೆ ಸಹಪಾಠಿ ಅವ್ರ ಜೊತೆ ಅವರು ಸಹಕರಿಸ್ಕೊಂಡು ನಮ್ಮ ಸಂತೋಷ್ ಕುಮಾರ್ TL, ನಮ್ಮ TL Mominpur ವಲಯದ ಒಂದು ನಮ್ಮ ವಲಯಕ್ಕೆ ಇರ್ತಕ್ಕಂಥ ಸಂತೋಷ್ ಕುಮಾರ್ TL ಅಂತ, ಆ TL ನಮ್ಮಲ್ಲೇ ಇರ್ತಕ್ಕಂಥ ಗುಂಪಿನಲ್ಲೇ ಇರ್ತಕ್ಕಂಥ ಒಬ್ಬರನ್ನು ಕರೆದು ನೀವು ಮಾಡಿ ಏನಾಗುತ್ತೆ ನೋಡ್ತೀನಿ ನಾನು, ನಿಮ್ಮ ಜೊತೆಗೆ ಏನು ಸಂಕಷ್ಟ ಬಂದ್ರೆ ನಾನು ಇರ್ತೀನಿ ಅಂತ ಹೇಳಿ ಅವರಿಂದ ನಮ್ಮ ಜೊತೆಗೆ ಜಗಳ ಮಾಡಿಸಿ ವಾಕ್ಸಮಾರ ಕೇಳೋದು.
TL ಅಂದ್ರೆ ಯಾರು ಅದು ಹೇಳಿ.
ಮುಂದೆ ಅವರನ್ನು ಒಯ್ದು ಕರೆದುಕೊಂಡು ಸಪ್ರೇಟ್ ನಮ್ಮ 11 ರೈಡರ್ಗಳ ಜೊತೆಗೆ 11 ರೈಡರ್ಗಳ ಮೇಲೆ FIR ಹಾಕಿಸಿ 27ನೇ ತಾರೀಕು ರಾತ್ರಿ 8 ಗಂಟೆಗೆ ನಮ್ಮನ್ನು ಯಾರನ್ನು ಕರೆಯದೆ ಅದು ಜಗಳ ಯಾತಕ್ಕಾಯ್ತು ಏನಾಯಿತು ನಮ್ಮ TL ನಮ್ಮನ್ನು ಬಗೆಹರಿಸಬೇಕಾಗಿತ್ತು. ಆಲಾರ್ ಬಟ್ಟಿಗೆ ಲಾಸ್ಟ್ ಕೊನೆಗೆ ರಾತ್ರಿ 10 ಗಂಟೆಗೆ ಅವರೆಲ್ಲ ಮುಗಿಸಿ ಬ್ರಹ್ಮಪುರ ಪೊಲೀಸ್ ಠಾಣೆಯಲ್ಲಿ ನಮ್ಮ ಎಲ್ಲ ಜೊಮ್ಯಾಟೋ ರೈಡರ್ 11 ರೈಡರ್ಗಳ ಮೇಲೆ FIR ದಾಖಲಿಸಿ ಮರುದಿವಸ ಫೋನ್ ಮಾಡಿ ಕರೀತಾರೆ, ನಿಮ್ಮ ಮೇಲೆ FIR ಆಗಿದೆ ಬನ್ನಿ ಅಂತ.
FIR ಎದಕ್ಕೆ ಮಾಡ್ಯಾರ?
FIR ಸುಳ್ಳಕ್ಕೆ ಒಂದು ಕಾರಣ, ನಮ್ಮ ಜೊತೆ ಸಹಗೂಡಿ ಬಂದ್ ಮಾಡೋಕ್ಕೆ ನೀವು ಸಹಕರಿಸಿ ಅಂತ ಕೇಳಿದರೆ ಅವ ಮತ್ತೊಬ್ಬ ನಮ್ಮ ಮಸೂದ್ ಅಂತ ಒಬ್ಬ ಮುಸ್ಲಿಂ ಯುವಕ ನಮ್ಮ ಜೊತೆ ಸಹಕರಿಸಲಿಲ್ಲ. ನಾವು ಕೇಳಿದಾಗ ಬನ್ನಿ ನಮ್ಮ ಜೊತೆ ಹೋರಾಟ ಮಾಡೋಣ, ನಮಗೂ ನಿಮಗೂ ಸಿಗುತ್ತೆ, ಹೆಚ್ಚುವರಿಯಾಗಿ ದುಡ್ಡು ಕೇಳಿದ್ದೇವೆ TL ಅವ್ರಿಗೆ, ಅವರು ನಮ್ಗೆ ಸಹಕರಿಸ್ತಾ ಇಲ್ಲ, ನೀವು ಕೂಡ ಬನ್ನಿ ಎಲ್ಲರೂ ಕೂಡ ಮಾತಾಡೋಣ ಅಂತ ಹೇಳಿದ್ವಿ. ಅದಕ್ಕೆ ಸಹಕರಿಸಲಾರ ಬಡ್ಡಿಗೆ ಸ್ವಲ್ಪ ಮಾತಿನ ಚಕಮಕಿಯಾಗಿ ಸ್ವಲ್ಪ ಕೈ ಮಿಲಾಯಿಸುವ ಹಂತಕ್ಕೆ ಹೋಗಿತ್ತು. ಅಷ್ಟಕ್ಕೆ ನಮ್ಮ TL ಅವರು ಕರೆದು ಕೇಳಿ ಅದಕ್ಕೆ ಇದು ಮಾಡಬೇಕಾಗಿತ್ತು.
ತಿಳಿಗೊಳಿಸ್ಬೇಕಾಗಿತ್ತು, ಮಾಡಲಿಲ್ಲ. ನಮ್ಮ ಟೀಮ್ ಲೀಡರ್ ಸಂತೋಷ್ ಕುಮಾರ್ ಮಾಡ್ಲಾರ ಬಟ್ಟಿಗೆ ಮುಂದೆ ಅದು ಸ್ವಲ್ಪದರಲ್ಲೇ ಮುಂದೆ ಅತಿರೇಕಕ್ಕೆ ಹೋಗಿ ಅದು ಏನು ಜಗಳ ಆಗಿರಲಿಲ್ಲ. ಅವ್ರ ಜೊತೆ ನಮ್ಮ ವಾಕ್ ಸಮರ ಸ್ವಲ್ಪ ಕೈ ಮಿಲಾಸಕ್ಕೆ ಬಂದಿದ್ದಾಗ ಮುಂದೆ ಅದು ತಿಳಿಸ ಆಗ್ತಿತ್ತು. ಇವ್ರು ಹೇಳಿದ್ರೆ ಇವ್ರು ಆಗ್ಲಾರ ಬಟ್ಟಿಗೆ ಕೊನೆಗೆ ಲಾಸ್ಟ್ ನಾವು ಸ್ಟೇಷನ್ ಹತ್ರ ಹೋದ್ವಿ. 11 ಜನರನ್ನ ಕರ್ಕೊಂಡು ಹೋದಾಗ ನಾವೆಲ್ಲ ಜೊಮ್ಯಾಟೋ ಸಹಪಾಠಿಗಳು ಎಲ್ಲರೂ ಕೂಡ ಹೋಗಿ ಅದ್ರ ಬದ್ದಲ ಹೋರಾಟ ಮಾಡಿ ಅವತ್ತಿನ ದಿನ ರಾತ್ರಿ 8:30 9 ಗಂಟೆ ತನಕ ಅವರನ್ನು ಬಿಟ್ಟಿರಲಿಲ್ಲ, 11 ಜನರನ್ನ ಬಿಟ್ಟಿರಲಿಲ್ಲ. ನಾವು ಎಲ್ಲರೂ ಹೋರಾಟ ಮಾಡಿದ ನಂತರ ಲಾಸ್ಟ್ ಜಯ ಕರ್ನಾಟಕ ಸೇನೆ ನಮ್ಮವರೆಲ್ಲರೂ ನಮ್ಮ ಕರ್ನಾಟಕ ಸೇನೆಯವರು ಅವರ ಸಹಕಾರದಿಂದ ನಾವು ಅಲ್ಲಿಗೆ ಹೋದ್ವಿ ನಿನ್ನೆ ದಿವಸ. ಅವತ್ತಿನ ದಿನ ಇನ್ನೂ ಬೇಲ್ ಆಗಿಲ್ಲ ಅವರಿಗೆ, ಬೇಲ್ ಮಾಡಿಸ್ಬೇಕಂತ ನಡೆದಿದ್ವಿ. ಏ ಇಲ್ಲ, ನಾವೆಲ್ಲ ನಾವು ಸಹಕಾರ ಕೊಡ್ತೇವೆ, ನಾವು ಬರ್ತೇವೆ, ನಾವೆಲ್ಲ ಮಾಡಿಸ್ಕೊಡ್ತೇವೆ ಅಂತ ನಮ್ಮ ಅಧ್ಯಕ್ಷರು ಹೇಳಿದರು. ಅಧ್ಯಕ್ಷರು ಸರ್ ಪ್ರವೀಣ್ ಕಟ್ಟಿಮನಿಯವರು ಅಧ್ಯಕ್ಷರು ಹೇಳಿದಾಗ ನಮಗೆ ಭಯದಿಂದ ಇದ್ದೇವೆ ನಾವು. ಹೇಗೆ ಡ್ಯೂಟಿ ಮಾಡ್ಬೇಕಾದ್ರೆ ನೋಡಿ, ನಮ್ಮ ಮನೆಯಲ್ಲಿ ಕುಟುಂಬದಲ್ಲಿ ಭಾಳ ಸಂಕಷ್ಟ ಇದೆ. ಆ ಸಂಕಷ್ಟದಲ್ಲಿ ಎಲ್ಲ ರೈಡರ್ಗಳು ಕೂಡ ಭಾಳ ಸಂಕಷ್ಟದಲ್ಲಿದ್ದಾರೆ. ಅಂತೂ ಒಂದೊಂದು ಡೆಲಿವರಿ ಮಾಡಬೇಕು ರಾತ್ರಿ ಸಮಯದಲ್ಲಪ್ಪ ಅಂದ್ರೆ 11:30 12 ಗಂಟೆ 1 ಗಂಟೆ ತನಕ ಜಾಬ್ ಮಾಡ್ತೇವೆ. ಆ ಸಮಯದಲ್ಲಿ ಏನಾದರೂ ಆದರೆ ಹೆಚ್ಚು ಕಡಿಮೆ ಆದ್ರೆ ಅವ್ರು ರಿಸ್ಕ್ ತೊಗೊಳ್ತಾ ಇರಲಿಲ್ಲ. ಆ ರಾತ್ರಿ ಸಮಯದಲ್ಲಿ ಏನಾದರೂ ದುರ್ಘಟನೆ ಆದಾಗ ಫೋನ್ ರಿಸೀವ್ ಮಾಡಲ್ಲ, ಡೇದಲ್ಲಿ ಮಾಡಲ್ಲ ಸರ್, ಡೇದಲ್ಲಿನೂ ನಮ್ಮ ರಿಕ್ವೆಸ್ಟ್ ಮನವಿ ತಗೊಳ್ಳಲ್ಲ. ಹಿಂಗಾಗಿ ಎಲ್ಲ ಥರ ಭಾಳ ನಮ್ಮ ಮನವಿ ಇದೆ. ರೇಟ್ ಕಾರ್ಡ್ ಬದಲು ಹೇಳ್ತೀನಿ, ರೇಟ್ ಕಾರ್ಡು ಸಮಯಕ್ಕೆ ತಕ್ಕಂತೆ ಕೊಡ್ತಾರಂತ. ಹೌದು, ಸಮಯಕ್ಕೆ ತಕ್ಕಂತೆ ಕೊಟ್ಟಿದ್ದಾರೆ. ಬೆಳಗಿನ ಜಾವ 7ರಿಂದ ಮುಂಜಾನೆ ನಾಷ್ಟಾ ಸಮಯದಲ್ಲಿ ಹೆಚ್ಚುವರಿಯಾಗಿ ಕೊಡ್ತಿದ್ರು ಮೊದಲು. ಮತ್ತು ಮಧ್ಯಾಹ್ನ 1ರಿಂದ 3 ಗಂಟೆ ಅದು ಹೆಚ್ಚುವರಿ ಕೊಡ್ತಿದ್ರು. ಮತ್ತು ರಾತ್ರಿ 7ರಿಂದ ರಾತ್ರಿ 11 ಗಂಟೆವರೆಗೆ ಅದು ಹೆಚ್ಚುವರಿಯಾಗಿ ಕೊಡ್ತಿದ್ರು. ಅದೆಲ್ಲ ರದ್ದು ಮಾಡಿಬಿಟ್ಟು ಒಂದೇ ರೇಟಾಗಿ ಕಡಿಮೆ ದರದಲ್ಲಿ ಕೊಡ್ತಾ ಇದ್ದಾರೆ. ಅದಕ್ಕೆ ನಾವು ಹೋರಾಟ ಮಾಡಿದ್ದು ತಪ್ಪ, ನಾವು ಹೋರಾಟ ಮಾಡಿದ್ದು ಸರಿ. ಹಾಗಾಗಿ ನಾವೆಲ್ಲರೂ ಹೋರಾಟ ಮಾಡಿದ್ರಿಂದ ಅವರು ನಮ್ಮೆಲ್ಲರ ಐಡಿಗಳನ್ನು ಸರ್ವಸಾಮಾನ್ಯ ನಮ್ಮ ಜೊಮ್ಯಾಟೋ ರೈಡರ್ಸ್ಗಳು ಯಾರು ಬಂದ್ ಮಾಡಿದಾರೋ ಅವರು ಅಷ್ಟು ಐಡಿಗಳನ್ನು ಬಂದ್ ಮಾಡಿದಾರೆ. ಅವರು ನಮ್ಮ ಐಡಿಗಳು ಬಂದ್ ಮಾಡಿದಾರಲ್ಲ, ಮಾಡಲಿ. ಉಳಿದೆಲ್ಲ ರೈಡರ್ಗಳನ್ನ ಹೊಡಿತಾ ಇದಾರೆ. ಅವರೇನು ಅವ್ರ ಜೊತೆ ಇಟ್ಕೊಂಡು ಮಾಡ್ತಾ ಇದಾರಲ್ಲ ಕೆಲವು ರೈಡರ್ಗಳನ್ನು. ಎಷ್ಟು ದಿನ ಮಾಡ್ತಾರೆ ಅವರು? ಅವರು ನಮ್ಮ ಹತ್ರ ಬರ್ಬೋದು, ಒಂದಿಲ್ಲ ಒಂದಿನ ನಾವು ಎಲ್ಲ ರೈಡರ್ಗಳು ಒಂದ್ಗೂಡ್ತೇವೆ. ಮುಂದೆ ಜೊಮ್ಯಾಟೋ ಕಂಪ್ನಿಯಲ್ಲಿ ನಡೆಸ್ಕೊಳ್ಳಾರ್ದಾಗ ಮಾಡ್ತೇವೆ ನಮ್ಮ ಸೈನ್ಯದಿಂದ, ನಮ್ಮ ಕರ್ನಾಟಕ ಸೈನ್ಯದಿಂದ. ಹಿಂಗಾಗಿ ಅವರ ಸಪೋರ್ಟ್ಲಿಂದ ನಾವೆಲ್ಲ ಥರ ಸಿದ್ಧರಾಗಿದ್ದೇವೆ. ಜೊಮ್ಯಾಟೋ ಕಂಪ್ನಿ ನಮ್ಮ ವಿರುದ್ಧ ಹಾಕೊಂಡ್ರೆ ಅವರು ಇಲ್ಲಿ ಉಳಿಗಾಲ ಇಲ್ಲ. ಇಲ್ಲಿ ನಮ್ಮ ಕಲಬುರಗಿ ನಾಡಿನಲ್ಲಿ ಅವರು ಮಾಡ್ಬೇಕಾದ್ರೆ ಅವ್ರು ಉಳಿಗಾಲನೇ ಇಲ್ಲ. ಹೀಗಾಗಿ ಅವರ ವಿರುದ್ಧವಾಗಿ ನಾವು ಘೋಷವಾಕ್ಯವನ್ನು ಕೂಗುತ್ತಾ ಅವರು ನಮ್ಮ ಸಮಸ್ಯೆಯನ್ನು ಪರಿಹರಿಸುವವರೆಗೆ ನಾವು ಬಿಡೋದಿಲ್ಲ, ಇಲ್ಲಿ ಜೊಮ್ಯಾಟೋ ನಡೆಯಗೂಡೋದಿಲ್ಲ. ಅವ್ರು ಏನು ಮಾಡ್ತಾರೋ ನಾವು ಎಲ್ಲದಕ್ಕೆ ಸಿದ್ಧ, ಎಲ್ಲದಕ್ಕೆ ಬದ್ಧ. ನಮ್ಮ ಜಯ ಕರ್ನಾಟಕ ಸೈನ್ಯ ನಮ್ಮ ಜೊತೆಯಲ್ಲಿದೆ, ನಮ್ಮ ಕರ್ನಾಟಕ ಸೈನ್ಯ ನಮ್ಮ ಜೊತೆಯಲ್ಲಿದೆ. ಅವರು ಇರುವವರೆಗೆ ನಾವು ಹೆದರೋದಿಲ್ಲ. ನಾವು ಎಲ್ಲದಕ್ಕೆ ಸದ್ಧರಿದ್ದೇವೆ, ನಾವು ಮುಂದುವರಿಯರಿದ್ದೇವೆ.
ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ. ಇವತ್ತಿನ ದಿವಸ ನಾವು ಇವತ್ತು ನಮ್ಮ ಜಿಲ್ಲಾಧಿಕಾರಿ ಕಚೇರಿ ಎದುರು ಎಲ್ಲರೂ ಸೇರಿಕೊಂಡು ಈಗ ನಮ್ಮ ಜೊಮ್ಯಾಟೋ ಏನು ಸರ್ವಿಸ್ ಇದೆ ಕಲಬುರಗಿಯಲ್ಲಿ, ಅವರು ಸಿಬ್ಬಂದಿಗಳಿದ್ದಾರೆ, ಝೊಮ್ಯಾಟೊ ರೈಡರ್ಸು ಮತ್ತು ಡೆಲಿವರಿ ಬಾಯ್ಸ್ ಏನಿದ್ದಾರೆ, ಅವ್ರದ್ದು ಒಂದು ಸಮಸ್ಯೆ ಗೊತ್ತಾಯಿತು. ಅದಕ್ಕಾಗಿ ನಾವು ಒಂದು ಮನವಿ ಕೊಡಲು ಬಂದಿದ್ದೀವಿ ಇಲ್ಲಿ. ಅವ್ರದ್ದು ಏನು ತೊಂದರೆ ಏನು ಮತ್ತು ಸಮಸ್ಯೆಗಳೇನಂತಂದ್ರೆ, ಮೊನ್ನೆ 1ನೇ ತಾರೀಕಿನ ದಿವಸ ನಮ್ಗೆ ಇವರು ಬಂದು ಭೇಟಿಯಾದರು. ಸಮಸ್ಯೆಗಳೇನಪ್ಪ ಅಂದರೆ, ಇವರು ಗುಲ್ಬರ್ಗದಲ್ಲಿ ಝೊಮ್ಯಾಟೊ ಏನು ರೈಡರ್ಸ್ ಇದ್ದಾರೆ, ಡೆಲಿವರಿ ಬಾಯ್ಸ್ ಇದ್ದಾರೆ, ಅವರು 800 ಜನ ರಿಜಿಸ್ಟರ್ಡ್ ಇದ್ದಾರೆ. ಈ ಝೊಮ್ಯಾಟೊನಲ್ಲಿ 800 ಜನ ರಿಜಿಸ್ಟರ್ಡ್ ಇದ್ದಾರೆ. ಅವ್ರು ಯಾರೂ ದೊಡ್ಡ ಫ್ಯಾಮಿಲಿ ಬ್ಯಾಕ್ಗ್ರೌಂಡಿಂದ ಬಂದವರು, ದೊಡ್ಡ ಜಮೀನ್ದಾರ್ ಮಕ್ಕಳು ಯಾರೂ ಇಲ್ಲ. ಹಳ್ಳಿಯಿಂದ ಬಂದವರು, ಬಡವ್ರ ಮಕ್ಕಳು, ತಾಯಿ ತಂದೆ ಸಾಕೋರು, ಇಲ್ಲಿ ಬಂದು ರೂಮ್ ಮಾಡಿಕೊಂಡು ಎಲ್ಲರಿಗೂ ಗೊತ್ತಿರೋ ಪ್ರಕಾರ ನಮ್ಮ ಏನು ಅಧಿನಿಯಮ ಕಾಯ್ದೆ ಏನು ಹೇಳ್ತದ, ನಮ್ಮ ಲೇಬರ್ ಲಾಸ್ ಏನು ಹೇಳ್ತಾವಪ್ಪ ಅಂದ್ರೆ, ಒಬ್ಬ ಸಿಬ್ಬಂದಿ 8 ತಾಸು ಕೆಲಸ ಮಾಡಬೇಕು. ಅದು ಯಾವುದೇ ಕೆಲಸ ಇರ್ಬೋದು, ಅದು ಅಥರೈಸ್ ಸೆಕ್ಟರ್ ಇರ್ಬೋದು, ಅನ್ಅಥರೈಸ್ ಸೆಕ್ಟರ್ ಇರ್ಬೋದು, ಅಥವಾ ಈಗ ಟೆಂಡರ್ ಮೇಲೆ ಕರೆಸಿರೋರು ಕೂಡ 8 ತಾಸು ಮಾಡ್ಬೇಕಂತಿದೆ. 8 ತಾಸು ನಂತರ ಆದರೆ ಆ 8 ತಾಸಲ್ಲಿ ಮತ್ತು ಲಂಚ್ ಟೈಮ್ ಕೂಡ ಇರುತ್ತೆ, ಒಂದು ಗಂಟೆ 1.5 ಗಂಟೆ ಲಂಚ್ ಟೈಮ್ ಕೂಡ ಇರುತ್ತೆ. ಅದರ ನಂತರ ಏನು ಕೆಲಸ ಮಾಡಬೇಕು, ಅದು OT ಅಂತ ಕನ್ಸಿಡರ್ ಮಾಡ್ಬೇಕಂತ ಸರ್ಕಾರಿ ಆದೇಶ ಇದೆ. OT ಅಂದರೆ ಓವರ್ ಟೈಮ್, 1 ತಾಸು ತೊಗೊಳ್ಬೋದು, 2 ತಾಸು ತೊಗೊಳ್ಬೋದು, 4 ತಾಸು ತನಕ ಅದರಲ್ಲಿ ಇದು ಇದೆ, ಆಪ್ಷನ್ ಇದೆ. ಆದರೆ ನಮ್ಮ ರೈಡರ್ಸ್ಗಳದ್ದು ಮೊಬೈಲ್ನಲ್ಲಿ ಲಾಗಿನ್ ಏನಿರುತ್ತಲ್ಲ, ಇವರು ಡೆಲಿವರಿ ಕೊಡ್ತಾರಲ್ಲ, ಮುಂಜಾನೆ 6 ಗಂಟೆಯಿಂದ ಸ್ಟಾರ್ಟ್ ಮಾಡಿ ಸಂಜೆ 6ಕ್ಕೆ 12 ತಾಸು ಆಗುತ್ತೆ. ಆದರೆ ರಾತ್ರಿ 10 ಗಂಟೆ 12 ಗಂಟೆ ತನಕ ಮಾಡ್ತಾರೆ. ಅಂದರೆ ದಿನಕ್ಕೆ 18 ತಾಸು ಮಾಡ್ತಾ ಇದ್ದಾರೆ. ನೀವು ಮಾಧ್ಯಮ ಮಿತ್ರರು ಎಲ್ಲರೂ ಮೊಬೈಲ್ ನೀವು ಚೆಕ್ ಮಾಡಿ ನೋಡ್ಬೋದು. 16 ತಾಸು ಒಂದು ದಿವ್ಸಕ್ಕೆ ದುಡ್ದು ಎಷ್ಟು ಅವರು ಆದಾಯ ತಗೊಳ್ತಾ ಇದ್ದಾರೆ ಅಂತ ಒಂದ್ಸಲ ನೋಡ್ಬೋದು ನೀವು. ಆದಾಯ ಅನ್ನೋಕ್ಕಿಂತ ಅವ್ರ ಮೊಬೈಲ್ಗೆ ಬರುತ್ತೆ ಎಷ್ಟು ಬಂದಿದೆ ಇವತ್ತಿನ ದುಡ್ಡು ಅಂತ, 500 600 ರೂಪಾಯಿ. ಅದರಲ್ಲಿ ಒಂದು ದಿವಸಕ್ಕೆ ಪೂರ್ತಿ ಗುಲ್ಬರ್ಗ ಕೆಳಗೆ ಮೇಲೆ ಮಾಡಿ ಓಡಾಡ್ತಾರೆ. 200ರಿಂದ 300 ರೂಪಾಯಿ ಅವರಿಗೆ ಪೆಟ್ರೋಲ್ಗೆ ಹೋಗುತ್ತೆ. ಮತ್ತು ಏನು ಅವರು ಗಳಿಕೆ ಅಂತ ನಾವು ಕೇಳ್ತಾ ಇದೀವಿ. ಈಗ
ಸರ್, ಈಗ ಮುಖ್ಯ ನಿಮ್ ಬೇಡಿಕೆಗಳು ಏನು?
ಬೇಡಿಕೆ, ನಮ್ಮ ಬೇಡಿಕೆ ಏನಿಲ್ಲ. ಕಂಪನಿ ಏನ್ ಮಾಡ್ತಾ ಇದೆ, ಜೊಮ್ಯಾಟೊ ಕಂಪನಿ ದೊಡ್ಡ ಕಂಪನಿ ಭಾರತದಲ್ಲಿ. ನಮ್ಮ ಗುಲ್ಬರ್ಗದಲ್ಲಿ ಮಹಾನಗರ ಪಾಲಿಕೆ ಕೆಳಗಡೆ ಅದು ರಿಜಿಸ್ಟ್ರೇಷನ್ ಆಗಬೇಕಿತ್ತು. ಯಾಕಂದ್ರೆ ಇಲ್ಲಿನ ಹೋಟೆಲ್ ಮತ್ತು ಬಾರ್ ಅಂಡ್ ರೆಸ್ಟೋರೆಂಟ್ಗಳು ಮತ್ತು ಉಪಹಾರ ಗೃಹಗಳಲ್ಲಿ ಅವ್ರು ಏನ್ ಮಾಡ್ಕೊಂಡಿದ್ದಾರೆ, ಅಗ್ರಿಮೆಂಟ್ ಮಾಡ್ಕೊಳ್ತಾರೆ. ಕಂಪನಿ ಅಗ್ರಿಮೆಂಟ್ ಏನ್ ಮಾಡ್ಕೊಳ್ತಾರೆ ಅಂದ್ರೆ 22ರಿಂದ 25% ಕಮಿಷನ್ ತಗೋತಾರೆ. ನಿಮ್ಗೊಂದು ಕಸ್ಟಮರ್ ಡೆಲಿವರಿ ಕೊಡಿಸ್ತೀವಿ, ಅದ್ರ ಮೇಲೆ 22ರಿಂದ 25% ಕಮಿಷನ್ ತಗೋತಾರೆ. ಅಂದ್ರೆ 100 ರೂಪಾಯಿ ಒಂದು ಡೆಲಿವರಿ ಆದ್ರೆ ಅದರಲ್ಲಿ 25 ರೂಪಾಯಿ ಕಂಪನಿಗೆ ಹೋಗುತ್ತೆ. ಆ ಕಂಪನಿ 100 ರೂಪಾಯಿಯಲ್ಲಿ 25 ರೂಪಾಯಿ ತಗೊಂಡ್ರೆ ಡೆಲಿವರಿ ಬಾಯ್ಸ್ಗೆ ಎಷ್ಟು ಕೊಡ್ತಾ ಇದ್ದಾರೆ? ಇವರು ಡೆಲಿವರಿ ಮಾಡಿದ್ಮೇಲೆ ಅವ್ರಿಗೆ ಆದಾಯ ಬರೋದು, ಇವ್ರಿಗೆ ಏನೋ ಅದರಲ್ಲಿ ಸಿಗ್ತಾ ಇಲ್ಲ ಒಂದನೇದಾಗಿ. ಅದ್ರ ಸಲುವಾಗಿ ಮೊನ್ನೆ ಅವರು ಒಂದು ಸ್ಟ್ರೈಕ್ ಮಾಡಿದ್ರು, ಅವ್ರ ಲೆವೆಲ್ಗೆ ಸ್ಟ್ರೈಕ್ ಮಾಡಿದ್ರು. ಅದ್ರ ಸಲುವಾಗಿ ಅವ್ರ ಕೇಸ್ ಆಗದ ಸಲುವಾಗಿ ನಮ್ಮ ಹತ್ರ ಬಂದಿದ್ರು. ಇನ್ನೊಂದು, ಇವರು 16 ತಾಸು ಮಾಡಿದ್ಮೇಲೆ ಈ ಮುಂಜಾನೆಯಿಂದ ಹೊರಗಡೆ ಇರ್ತಾರೆ. ಅವರು ಮೂಲಭೂತ ಸೌಕರ್ಯಗಳು ಇಲ್ಲ. ಒಂದು ಆಫೀಸ್ ಅನ್ನೋದೇ ಅವರು ರಿಜಿಸ್ಟ್ರೇಷನ್ ಮಾಡಿಲ್ಲ ಗುಲ್ಬರ್ಗದಲ್ಲಿ. ಅವ್ರ ಮೂಲಭೂತ ಸೌಕರ್ಯದಲ್ಲಿ ಶುದ್ಧ ಕುಡಿಯೋ ನೀರಿಲ್ಲ, ಸ್ವಚ್ಛವಾದ ಶೌಚಾಲಯ ಇಲ್ಲ. 16 ತಾಸು 11 ತಾಸು ಮಾಡ್ಬೇಕಾದ್ರೆ ನಡು ಒಂದು ತಾಸು ಒಂದು ರೆಸ್ಟ್ ಮಾಡೋಕ್ಕೆ ರೆಸ್ಟಿಂಗ್ ಪಾಯಿಂಟ್ ಅಂತ ಅವ್ರ ಆ್ಯಪಲ್ಲಿ ಬರುತ್ತೆ, ಆದ್ರೆ ರೆಸ್ಟಿಂಗ್ ಪಾಯಿಂಟ್ ಇಲ್ಲ. ಇಂಥ ಬಹಳಷ್ಟು ಒಂದಲ್ಲ ಎರಡಲ್ಲ ನಿಮ್ಮ ಮಾಧ್ಯಮ ವೃತ್ತದರಿಗೆ ಪೂರ್ತಿ ನಾವು ಏನು ಲೆಟರ್ ಬರ್ದಿದ್ದೀವಿ ಅದರಲ್ಲಿ ಪೂರ್ತಿ ಡೀಟೇಲ್ ಆಗಿದೆ, ನಿಮ್ಗೆ ಕೊಡ್ತೀವಿ, ಅದು ನೀವು ಕೂಡ ಪ್ರಸಾರ ಮಾಡಿ. ಈಗ ಇವರಿಗೊಬ್ರು ಟೀಮ್ ಲೀಡರ್ ಅಂತ ಇರ್ತಾರೆ, ಗುಲ್ಬರ್ಗ ಜಿಲ್ಲೆಗೆ ಒಬ್ರು ಟೀಮ್ ಲೀಡರ್ ಇದ್ದಾರೆ. ಟೀಮ್ ಲೀಡರ್ ಅನ್ನೋರು ಫೋನಲ್ಲೇ ಮಾತಾಡ್ತಾರೆ, ಆಫೀಸೇ ಇಲ್ಲ. ಇವ್ರಿಗೆ ಏನಾದ್ರು ಆದ್ರೆ ಇವರು ಮುಂಜಾನೆಯಿಂದ ಸಂಜೆ ತನಕ ಕೆಲಸ ಬೈಕ್ ರೈಡ್ ಮಾಡ್ತಾ ಡೆಲಿವರಿ ಕೊಡೋದು. ರೋಡ್ ಮೇಲೆ ಬಿದ್ದು ಇವ್ರಿಗೆ ಏನಾದರೂ ಹೆಚ್ಚು ಕಮ್ಮಿ ಆದ್ರೆ, ಅಪಘಾತ ಆದ್ರೆ ಇವ್ರು ಯಾರಿಗೆ ಕೇಳಬೇಕು? ಮತ್ತೆ ಇನ್ನೊಂದು, ಇವರು ಇಷ್ಟು ರಿಸ್ಕಿ ಕೆಲಸ ಮಾಡ್ತಾ ಇದ್ರು ಕೂಡ, ಅಪಾಯದಲ್ಲಿ ಕೆಲಸ ಮಾಡ್ತಾ ಇದ್ರು ಕೂಡ, ಪೂರ್ತಿ ಇವ್ರ ಕುಟುಂಬನೇ ಇವ್ರ ಮೇಲೆ ಅವಲಂಬಿತವಾದ್ರೂ ಕೂಡ, ಇವ್ರು ಬೈಕ್ ಆಕ್ಸಿಡೆಂಟ್ ಮಾಡ್ಕೊಂಡು ಏನಾದ್ರು ಅಪಘಾತ ಮಾಡ್ಕೊಂಡು ಹಾಸ್ಪಿಟಲ್ ಸೇದ್ರೆ, ಕೈಕಾಲು ಮುರ್ಕೊಂಡ್ರೆ ಇವ್ರಿಗೆ ಒಂದು ESI card ಇಲ್ಲ. ESI card ಇವ್ರ ಕಂಪನಿಯಿಂದ ಕೊಡೋ ಅವಶ್ಯಕತೆ ಇಲ್ಲ, ಸರ್ಕಾರ ಮಾಡುತ್ತೆ. ಇವ್ರು ರಿಜಿಸ್ಟ್ರೇಷನ್ ಮಾಡ್ಬೇಕು, ಅವ್ರ ಸ್ಯಾಲ್ರಿಯಲ್ಲಿ ಕಟ್ ಮಾಡಿ ಫೀಸ್ ಕಟ್ಬೇಕಷ್ಟೇ. PF ಇಲ್ಲ, PF ಕೂಡ ಇವ್ರು ಅವ್ರು ಕೂಡ ಅವಶ್ಯಕತೆ ಇಲ್ಲ. ಒಂದು ಎಂಪ್ಲಾಯಿ, ಒಂದು ಎಂಪ್ಲಾಯರು ಇವ್ರ ಕಡೆಯಿಂದ ಮತ್ತೆ ಇವ್ರಿಗೆ ಯಾರು ಜಾಬ್ ಕೊಡ್ತಾರೆ ಜೊಮ್ಯಾಟೊ ಕಂಪನಿಯಿಂದ ಇಂತಿಷ್ಟು ದುಡ್ಡು ತುಂಬಿದ್ರೆ PFಗೆ, ಉಳಿದಿದ್ದು ಸರ್ಕಾರ ಒಂದು ಕಾಂಟ್ರಿಬ್ಯೂಷನ್ ಮಾಡಿ ಇವ್ರು PF ಕೊಡುತ್ತೆ. ಅದು ಕೂಡ ಇವ್ರು ಮಾಡಿಲ್ಲ. ಎಲ್ಲಾ ನಿಯಮಗಳನ್ನು ಗಾಳಿಗೆ ತೂರಿದ್ದಾರೆ, ಯಾವುದೇ ನಿಯಮ ಪಾಲನೆ ಮಾಡಿಲ್ಲ, ಕಾರ್ಮಿಕ ನಿಯಮನೂ ಪಾಲನೆ ಮಾಡಿಲ್ಲ. ಅಥವಾ ಇದು ನಮ್ಮ ಗುಲ್ಬರ್ಗ ಜಿಲ್ಲಾಡಳಿತ ನಿಯಮ ಇರುತ್ತೆ, ಟ್ರೇಡ್ ಲೈಸೆನ್ಸ್ ಇಲ್ಲ ಅವ್ರ ಹತ್ರ, ಒಂದು ಆಫೀಸ್ ರಿಜಿಸ್ಟ್ರೇಷನ್ ಇಲ್ಲ, ಆಫೀಸ್ಗೆ ಲೈಸೆನ್ಸ್ ಇಲ್ಲ, ಅವ್ರ ಸ್ಟಾಫ್ ಕೂಡ ಇಲ್ಲ, ಒಬ್ರು ಜವಾಬ್ದಾರಿಯುತ ಪರ್ಸನ್ ಇಲ್ಲ. ಯಾರಿಗೂ ಕೂಡ ಜಾಯಿನ್ ಆದ್ಮೇಲೆ ಒಬ್ರಿಗೂ ಕೂಡ ಜಾಯ್ನಿಂಗ್ ಲೆಟರ್ ಏನಿರುತ್ತೆ ಅದು ಕೂಡ ಕೊಟ್ಟಿಲ್ಲ. ಯಾರಿಗೂ ಗುರುತಿನ ಚೀಟಿ ಇಲ್ಲ. ತಾವು ಮಾಧ್ಯಮ ಮಿತ್ರರು ಕೇಳ್ಕೊಳ್ಬೋದು, ಗುರುತಿನ ಚೀಟಿ ಇಲ್ಲ, ಜಾಯ್ನಿಂಗ್ ಲೆಟರ್ ಇಲ್ಲ. ಜಾಯಿನ್ ಆಗುವಾಗ ಪ್ರತಿಯೊಬ್ಬರ ಹತ್ರ 2-2 ಸಾವಿರ ರೂಪಾಯಿ ತಗೊಂಡಿದ್ದಾರೆ. ನಾನು ಕೇಳಕ್ ಬಯಸ್ತೀನಿ, ಈ ಜೊಮ್ಯಾಟೊ ಕಂಪನಿ ನೆಟ್ವರ್ಕಿಂಗ್ ಮಾರ್ಕೆಟಿಂಗ್ ನಡೆಸ್ತಾ ಇದೆಯಾ ಅಥವಾ ಫುಡ್ ಡೆಲಿವರಿ ಬಿಸ್ನೆಸ್ ನಡೆಸ್ತಾ ಇದೆಯಾ? 2,000 ರೂಪಾಯಿ ಒಬ್ಬ ಜೊಮ್ಯಾಟೊ ರೈಡರ್ನ ತಗೊಂಡು ಅವನಿಗೆ ಏನ್ ಹೇಳ್ತಾರೆ ಗೊತ್ತಾ? ನೀನ್ ಇಬ್ರಿಗೆ ಸೇರ್ಸ್ ತಂದಿ, ರೈಡರ್ಗೆ ಇನ್ನೂ ಇಬ್ರಿಗೆ ಇಂಟ್ರೊಡ್ಯೂಸ್ ಮಾಡಿಸು, ನೀನು 1,000 ರೂಪಾಯಿ ರಿಟರ್ನ್ ಕೊಡ್ತೀವಿ. ಚೇನ್ ಸಿಸ್ಟಮ್ ಮಾಡ್ಕೊಂಡಿದ್ದಾರೆ. ಆ 2,000 ರೂಪಾಯಿ ನಮ್ಮ ಭಾರತ ದೇಶದ ನಿಯಮ ಪ್ರಕಾರ ನೀವು ಒಬ್ಬರಿಂದ ಒಬ್ರು ನೀವು ರಿಸಿಪ್ಟ್ ದುಡ್ಡು ತಗೊಂಡ್ಮೇಲೆ ಅವ್ರಿಗೆ ರಿಸಿಪ್ಟ್ ಕೊಡ್ಬೇಕು, ನೀವು ದುಡ್ಡು ಯಾವ್ದ್ರ ಸಲುವಾಗಿ ತಗೊಂಡಿದ್ರಿ ಅಂತ. ಅದು ರಿಸಿಪ್ಟೇ ಇಲ್ಲ. ಮತ್ತು ಇವ್ರದ್ದು ಎಲ್ಲರದು ಐಡೆಂಟಿಫಿಕೇಶನ್, ಎಲ್ಲರದು ಏನು ವ್ಯಕ್ತಿತ್ವ ಏನದಲ್ಲ, ಬರೀ ಆನ್ಲೈನ್ ಅಲ್ಲಿದೆ. ಆ ಆನ್ಲೈನ್ ಅಲ್ಲಿ ಇವ್ರ ID block ಆದ್ರೆ ಮುಗೀತು, ಇವ್ರು ಯಾರಂತಾನೆ ಹೇಳ್ಕೊಳಕ್ ಎಲ್ಲಿ ಏನು ಚಾನ್ಸಸ್ ಇಲ್ಲ. ಅದರ ಸಲುವಾಗಿ ಅವ್ರಿಗೆ ಒಂದು ನಿಯಮದ ಪ್ರಕಾರ ಅವ್ರಿಗೆ ಒಂದು ಗುರುತಿನ ಚೀಟಿ ಕೊಟ್ಟು, ಅವರಿಗೆ ಜಾಯ್ನಿಂಗ್ ಲೆಟರ್ ಕೊಟ್ಟು 2,000 ರೂಪಾಯಿ ಯಾಕೆ ತಗೊಂಡಿದ್ದಾರೆ ಅದರದ್ದು ರಿಸಿಪ್ಟ್ ಕೂಡ ಕೊಡಬೇಕು. ಒಂದು ಅಧಿಕೃತ ಅವ್ರದ್ದು ಕಚೇರಿಯಲ್ಲಿ ತೆಗಿಬೇಕು ಅವರು.
ಎಲ್ಲ ರೈಡರ್, 800 ರೈಡರ್ ಅದಾರೆ, ಒಬ್ಬರಲ್ಲ ಇಬ್ಬರಲ್ಲ. ಎಲ್ಲ ರೈಡರ್ಗಳ ಕುಂದುಕೊರತೆ ಆಲಿಸಲು ಒಬ್ಬರ ಆಫೀಸರ್ ಇಲ್ಲಿ ನಿಯೋಜನೆ ಮಾಡಿ ಆಫೀಸ್ ತೆಗಿಬೇಕು. ಈಗ ನೀವು ಬಂದಿದ್ದೀರಿ, ಈ ಇವ್ರ ಕುಂದುಕೊರತೆಗಳು ಕೇಳಿದ್ದೀರಿ. ಈಗ ಇವ್ರನ್ನ ಮೇಲಿನ ಆಫೀಸರ್ಗೆ ಮಾತಾಡ್ಬೇಕಾದ್ರೆ ನೀವು ಯಾರಿಗೆ ಮಾತಾಡ್ತೀರಿ? ಮಾಧ್ಯಮ ಮಿತ್ರರು ತಾವು ಹೇಳ್ಬೇಕು, ಯಾರಿಗೆ ಮಾತಾಡ್ಬೇಕು ನಾವು? ಇವ್ರ ಕಡೆಯಿಂದ ಏನಾದರೂ ಹೆಚ್ಚು ಕಮ್ಮಿ ಆದ್ರೆ, ಕ್ರೈಮ್ ಆದ್ರೆ ಯಾರಿಗೆ ಕೇಳಬೇಕು? ಜವಾಬ್ದಾರಿ ಯಾರು? ನಾಳೆ ಅವರು ನಮ್ಮ ಸ್ಟಾಫ್ ಅಲ್ಲಂದ್ ಬಿಡ್ತಾರೆ, ಹೇಗೆ ಮಾಡೋದು? ಇದೆಲ್ಲ ನೋಡಿ ನಾವು ನಮ್ಮ ಕರ್ನಾಟಕ ಸೇನೆ ವತಿಯಿಂದ ಅವರಿಗೆ ನಮ್ಮ ಕಡೆಯಿಂದ ಸಹಾಯ ಹಸ್ತವನ್ನು ಚಾಚಿದ್ದೀವಿ. ನ್ಯಾಯ ಸಿಗುವವರೆಗೂ ಹೋರಾಡ್ತೀವಿ. ನ್ಯಾಯ ಸಿಗದೇ ಇದ್ದ ಪಕ್ಷದಲ್ಲಿ ಈ ಝೊಮ್ಯಾಟೊ ಕಂಪನಿ ಕಲಬುರಗಿಯಿಂದ ಬಂದ್ ಮಾಡ್ತೀವಿ. ಉಗ್ರವಾದ ಹೋರಾಟ ಮಾಡಿ ಬಂದ್ ಮಾಡ್ತೀವಿ.